ಕುಶಾಲನಗರ ಇದು. ಒಂದ್ ಕಡೆ ಸಾಲು ಸಾಲುಗಳ ರಜೆ, ಪ್ರವಾಸಿಗರು ಆಗಮಿಸ್ತಿದ್ದಾರೆ. ಇನ್ನೊಂದ್ ಕಡೆ ಏನಾಗ್ತಿದೆ ಅಂದ್ರೆ, ಈ ತಾವರೆಕೆರೆ ಹತ್ರ ರಸ್ತೆ ಕೆಲಸ ಮಾಡ್ತಿದ್ದಾರೆ. ಅದರಿಂದ ಕೂಡ ಸಿಕ್ಕಾಪಟ್ಟೆ ಟ್ರಾಫಿಕ್ ಜಾಮು. ಗುಂಡಿ ಬಿದ್ದ ರಸ್ತೆ ಮುಚ್ತಾ ಇದ್ದಾರಾ? ಇಲ್ಲಿ ನೋಡಿ ಹೇಗಿದೆ ನೋಡಿ. ಇದು ತಾವರೆಕೆರೆ ಸ್ವಲ್ಪ ಮುಂದೆ ಗಂಧದಕೋಟೆ ಹತ್ರ ನೋಡಿ, ಸಿಕ್ಕಾಪಟ್ಟೆ ರಶು ವೀಕ್ಷಕರೇ. ಸಿಕ್ಕಾಪಟ್ಟೆ ಅಂದ್ರೆ ಹೇಳಿ ತೀರದು. ಇಲ್ಲಿ ನಾನು ನಿಮ್ಗೆ ತೋರಿಸ್ತೀನಿ ಇಲ್ಲಿ. ಅಂದ್ರೆ ಮುಂದೆ ಅಲ್ಲಿ ರಸ್ತೆ ರಿಪೇರಿ ಜೊತೆ ಈಗ ಕೊಡಗಿಗೆ ಪ್ರವಾಸಿಗರು ಯಥೇಚ್ಛವಾಗಿ ಆಗಮಿಸ್ತಿದ್ದಾರೆ ನೋಡಿ. ಹೇಗಿದೆ, ಏನು ಅವಸ್ಥೆ, ಹೇಳಿ ಸುಖ ಇಲ್ಲ. ಎಮರ್ಜೆನ್ಸಿ ಏನಾದ್ರು ಇದ್ಬಿಟ್ರೆ ಭಾಳ ಕಷ್ಟ ಆಗ್ತಿದೆ. ಯಾವತ್ತೂ ಕೊಡಗು ಈ ರೀತಿ ಕಾಣಲೇ ಇಲ್ಲಪ್ಪ ನೋಡಿ. ಇದು ಒಂದು 4-5 ಮೈಲಿ ಮುಂದೆ ಗಂಟ ಇದಾಗಿದೆ ನೋಡಿ, ಬ್ಯುಸಿ ಆಗೈತೆ ನೋಡಿ. ಏನು ಅವಸ್ಥೆ ಏನು ಅಂತಲೇ ಗೊತ್ತಾಗ್ತಿಲ್ಲ ನೋಡಿ ವೀಕ್ಷಕರೇ. ಅಂದ್ರೆ ಅಲ್ಲಿ ತಾವರೆಕೆರೆ ಹತ್ರ ರಸ್ತೆ ರಿಪೇರಿ ಕೂಡ ಮಾಡ್ತಾ ಇದ್ದಾರೆ. ಅದೇ ರೀತಿ ಈಗ ಏನು ಕೊಡಗಿಗೆ ಯಥೇಚ್ಛವಾಗಿ ಜಾಸ್ತಿ ಮಾತ್ರದಲ್ಲಿ ಪ್ರವಾಸಿಗರು ಆಗಮಿಸ್ತಿದ್ದಾರೆ. ಎರಡು ಕಡೆನೂ ಟ್ರಾಫಿಕ್ ಜಾಮ್ ಆಗಿದೆ ನೋಡಿ. ಹೇಗಿದೆ ನೋಡಿ, ಎರಡು ಕಡೆದೇನು, ಒಂದು ಮೈಸೂರಿಗೆ ಹೋಗ್ತಿರೋದು, ಒಂದು ಮಡಿಕೇರಿಗೆ, ಎರಡು ರೋಡ್ ನೋಡಿ ಎಲ್ಲ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನು ಕೊಡಗು ಯಾವ ರೀತಿ ಆಗ್ತದೆ ಏನು ಅಂತಾನೆ ಊಹಿಸ್ಕೊಳ್ಳೋಕ್ಕೇನೆ ಭಯ ಆಗ್ತಿದೆ ವೀಕ್ಷಕರು. ಇದು ಸ್ವಲ್ಪ ರಸ್ತೆ ರಿಪೇರಿ ಆಗೋದ್ರಿಂದ ಕೂಡ ಟ್ರಾಫಿಕ್ ಜಾಮ್ ಆಗಿರಲಿಲ್ಲ, ಅದು ಇಷ್ಟು ಆಗ್ತಿರ್ಲಿಲ್ಲ. ಪೊಲೀಸ್ ಸಿಬ್ಬಂದಿಗಳು, ಸೋಮವಾರ Kushalnagar circle inspector, town inspector ಎಲ್ಲ ಇದ್ದಾರೆ, ಕೆಲಸ ಮಾಡ್ತಿದ್ದಾರೆ. ಆದರೆ ನೋಡಿ, ಎಲ್ಲಿ ನೋಡ್ರು traffic jam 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 jam. ಬಂದ್ ಜಾಮ್ ಆದರೆ ತಿನ್ಬೋದು, ಈ ಟ್ರಾಫಿಕ್ ಜಾಮ್ ಆದರೆ ಭಾಳ ಕಷ್ಟ ಅಲ್ವಾ?